ಅಧ್ಯಾಯ ಎರಡು, ಶ್ಲೋಕ ಇಪ್ಪತ್ತೊಂದು. Vaedhaavinaashinam Nithyam Vaedhaavinaashinam Nithyam ಯಯೇನ ಮಜಮವ್ಯಯಂ ಯಯೇನ ಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ. ಪುರುಷಃ ಇದೆ, ವಿಸರ್ಗ ಆದ ನಂತರ ಪ ಅಕ್ಷರ ಬರೋದ್ರಿಂದ ಫಕಾರ ಹೇಳಬೇಕು. ಪುರುಷಃ ಪಾರ್ಥ ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿಕಂ ಕಂ ಘಾತಯತಿ ಹಂತಿಕಂ. ಹೇಳಿಕೊಡುವುದನ್ನು ಅನುಸರಿಸಿ. Vaedhaavinaashinam Nithyam Vaedhaavinaashinam Nithyam ಯಯೇನ ಮಜಮವ್ಯಯಂ ಯಯೇನ ಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿಕಂ ಕಂ ಘಾತಯತಿ ಹಂತಿಕಂ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Vaedhaavinaashinam Nithyam ಯಯೇನ ಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿಕಂ. ಶ್ಲೋಕದ ಅರ್ಥವನ್ನು ತಿಳಿಯೋಣ. Vaedhaavinaashinam Nithyam, ಯಾವ ಪುರುಷನು ಏನಂ ಅಂದರೆ ಈ ಆತ್ಮನನ್ನು, ಅವಿನಾಶಿನಂ ಅಂದರೆ ನಾಶವಿಲ್ಲದವನು, ನಿತ್ಯಂ ಅಂದರೆ ಯಾವಾಗಲೂ ಅಸ್ತಿತ್ವದಲ್ಲಿರುವ, ವೇದ ಅಂದರೆ ತಿಳಿಯುತ್ತಾನೋ, ಯಾವ ಪುರುಷನು ಈ ಆತ್ಮನನ್ನು ನಾಶವಿಲ್ಲದವನು, ಯಾವಾಗಲೂ ಅಸ್ತಿತ್ವದಲ್ಲಿರುವವನು ಎಂದು ತಿಳಿಯುತ್ತಾನೆಯೋ, ಯಯೇನಮಜಮವ್ಯಯಂ, ಅಜಂ ಅಂದ್ರೆ ಜನನರಹಿತನಾದ, ಅವ್ಯಯಂ ಅಂದ್ರೆ ಕ್ಷಯಿಸದಿರುವವನು. ಆತ್ಮನನ್ನು ನಾಶರಹಿತ, ಶಾಶ್ವತ, ಜನ್ಮರಹಿತ ಮತ್ತು ಕ್ಷಯಿಸದಿರುವವನು ಎಂದು ಯಾರು ತಿಳಿದುಕೊಂಡಿರುವನೋ ಅವನು ಕಥಂ ಸ ಪುರುಷಃ ಪಾರ್ಥ. ಕಥಂ ಅಂದ್ರೆ ಹೇಗೆ, ಕಂ ಯಾರನ್ನು, ಘಾತಯತಿ ಕೊಲ್ಲಿಸುತ್ತಾನೆ, ಮತ್ತು ಕಂ ಯಾರನ್ನು, ಹಂತಿ ಕೊಲ್ಲುತ್ತಾನೆ. ಆತ್ಮನು ಅವಿನಾಶಿ, ನಿತ್ಯ, ಅದಕ್ಕೆ ಹುಟ್ಟಿಲ್ಲ, ಕ್ಷಯವಿಲ್ಲ ಅಂತ ತಿಳಿದವನು ಹೇಗೆ ಯಾರನ್ನಾದರೂ ಕೊಲ್ಲುವನು ಅಥವಾ ಕೊಲ್ಲಿಸುವನು? ಆತ್ಮನು ಅವಿನಾಶಿ, ನಿತ್ಯ, ಜನನವಿಲ್ಲದವನು ಮತ್ತು ಅವ್ಯಯನು ಅಂತ ತಿಳಿದ ಮೇಲೆ ಕರ್ತೃತ್ವ ಭಾವವನ್ನ ಹೇಗೆ ತಾನೇ ವ್ಯಕ್ತಿಯು ಆತ್ಮನಲ್ಲಿ ಆರೋಪಿಸಿಕೊಳ್ಳಬಲ್ಲ ಅಂತ ಕೃಷ್ಣ ಅರ್ಜುನನನ್ನ ಕೇಳ್ತಾನೆ. ಅಂತಹ ವ್ಯಕ್ತಿಯು ಯಾರನ್ನು ಹೊಡೆಯುವುದೂ ಇಲ್ಲ ಅಥವಾ ಯಾರನ್ನು ಕೊಲ್ಲುವುದೂ ಇಲ್ಲ ಅಂತ ಪರಮಾತ್ಮ ಹೇಳ್ತಾನೆ. ಆತ್ಮನ ತಿಳುವಳಿಕೆ ಅರ್ಜುನನಿಗೆ ಸರಿಯಾಗಿ ಮನದಟ್ಟಾದ್ರೆ ಅವಿನಾಶಿಯಾದ ಆತ್ಮನನ್ನು ನಾನು ಕೊಲ್ಲುವವನಾಗ್ತೇನೆ ಅಂತ ಹೇಗೆ ಹೇಳ್ತಾನೆ? ಪ್ರತಿಯೊಂದಕ್ಕೂ ಸರಿಯಾದ ಪ್ರಯೋಜನ ಇದೆ ಮತ್ತು ಪರಿಪೂರ್ಣ ಜ್ಞಾನದ ನೆಲೆ ಇರುವವನಿಗೆ ಒಂದು ವಸ್ತುವನ್ನ ಸರಿಯಾದ ಪ್ರಯೋಜನವನ್ನ ಪಡೆದುಕೊಳ್ಳಲು ಹೇಗೆ ಮತ್ತು ಎಲ್ಲಿ ಅದನ್ನು ಉಪಯೋಗಿಸಬೇಕು ಅನ್ನೋದು ತಿಳಿದಿರುತ್ತೆ. ಇದೇ ರೀತಿ ಹಿಂಸೆಗೂ ಅದರ ಪ್ರಯೋಜನವಿದೆ. ಹಿಂಸೆಯನ್ನ ಹೇಗೆ ಬಳಸಬೇಕು ಅನ್ನೋದನ್ನ ತಿಳುವಳಿಕೆಯುಳ್ಳ ಮನುಷ್ಯನನ್ನ ಅವಲಂಬಿಸಿದೆ. ಎಕ್ಸಾಂಪಲ್, ಕೊಲೆ ಮಾಡಿದವನು ಅಂತ ಶಿಕ್ಷೆಗೆ ಗುರಿಯಾಗಬೇಕಾದವನಿಗೆ ಜಡ್ಜು ಮರಣದಂಡನೆಯನ್ನ ವಿಧಿಸ್ತಾನೆ. ಆದರೆ ಅದಕ್ಕಾಗಿ ನಾವು ಜಡ್ಜನ್ನ ಆಕ್ಷೇಪಿಸುವಂತೆ ಇಲ್ಲ. ಏಕೆಂದ್ರೆ ಅವನು ನ್ಯಾಯ ಸಂಹಿತೆಗೆ ಅನುಗುಣವಾಗಿ ಮತ್ತೊಬ್ಬನ ಮೇಲೆ ಹಿಂಸೆಯನ್ನ ಪ್ರಯೋಗಿಸ್ತಾನೆ, ಅಂದ್ರೆ ಜಡ್ಜ್ಮೆಂಟ್ ಕೊಡ್ತಾನೆ. ಮನು ಸಂಹಿತೆಯಲ್ಲಿ ಹೀಗೆ ಹೇಳಿದೆ, ಕೊಲೆ ಮಾಡಿದವನು ತಾನು ಮಾಡಿದ ಹೇಯ ಪಾಪಕ್ಕಾಗಿ ಮುಂದಿನ ಜನ್ಮದಲ್ಲಿ ಕಷ್ಟಪಡದಂತೆ ಅವನಿಗೆ ಮರಣದಂಡನೆಯನ್ನ ಕೊಡಬೇಕು ಅಂತ ಮನು ಸಂಹಿತೆಯಲ್ಲಿ ಸಮರ್ಥಿಸಿದೆ. ಆದ್ರಿಂದ ರಾಜನು ಕೊಲೆಗಡುಕನನ್ನ ನೇಣು ಹಾಕಬೇಕು ಅಂತ ಅವನಿಗೆ ಶಿಕ್ಷೆ ವಿಧಿಸಿದಾಗ ಅವನಿಗೆ ಉಪಕಾರವನ್ನೇ ಮಾಡ್ತಿದ್ದಾನೆ. ಹಾಗೆಯೇ ಕೃಷ್ಣನು ಯುದ್ಧ ಮಾಡು ಅಂತ ಆಜ್ಞಾಪಿಸಿದಾಗ ಈ ಹಿಂಸೆಯು ಪರಮ ನ್ಯಾಯಕ್ಕೋಸ್ಕರ ಅಂತ ಭಾವಿಸ್ಬೇಕು.